ಅಪ್ಪ, ಏನಾಯ್ತು?
ಹೋತ್ ಎಲ್ಲ ಹೋತ್, ಎಲ್ಲ ಹಾಳಾಗೋತು. ನನ್ನ ಫ್ರೆಂಡ್ಸ್ ನನಗೆ ಬಾಯಿಗೆ ಬಂದು ಬೈತಿದ್ರು ಗೊತ್ತಾ ನಿನಗೆ?
ಯಾಕೆ?
ಹೆಂಗಿದ್ದೆ ನಾನು, ಹೆಂಗಿದ್ದೆ ನಾನು, ಹೆಂಗಿದ್ದೆ ನಾನು, ಹೆಂಗಾಗ್ಬಿಟ್ಟು ಗೊತ್ತಾ? ಕೈ ಅನ್ನೋದು ತೊಲೆ ತೊಲೆ ಅನ್ನೋದು. ಇವಾಗ ಕೈ ಕನ್ನದು ತೂ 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 ತುಕ್ಕಳ ಅನ್ನಕತ್ತಾರೆ. ಎಲ್ಲ ನಿಮ್ಮಮ್ಮನಿಂದ. ನಿಮ್ಮಮ್ಮ ಬರಲಿ ಇವಾಗ, ಏನು ಮಾಡ್ತೀನಿ ಗೊತ್ತಾ? ಏನು ಹೇಳ್ತೀನಿ ನನಗೆ ಗೊತ್ತಿಲ್ಲ. ಇವಾಗ ಉರಿ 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 ಉರಿತೈತೆ ನನಗೆ ಗೊತ್ತಾ ನಿಮಗೆ? ಅನ್ನ ಮಾಡ್ತಾಳೆ, ಅನ್ನ ಅನ್ನನೋ ಮುದ್ದಿನೋ ಒಂದು ಚೂರು ಗೊತ್ತಿರಲ್ಲ. ನೋಡು ನನ್ನ ಡ್ರೆಸ್ ನೋಡು, ಇಲ್ಲಿ ನೋಡು ಪ್ಯಾಂಟ್ ನೋಡು, ನನ್ನ ಕುಂಡಿ ಮೇಲೆ ಪ್ಯಾಂಟೇ ನಿಲ್ಲಲ್ಲ, ಏರ್ಸ್ ರೇಸಾಗಿರುತ್ತೆ ನನಗೆ. ಸಾರು ಬೋರ್ ನೀರು, ಬೋರ್ ನೀರು. ಅನ್ನ ಸಾರು ಮಿಕ್ಸ್ ಮಾಡಿದ್ರೆ ಅನ್ನ ಹೋಗ್ತಿರೋ ಮುದ್ದೆ ಹೋಗ್ತಿರೋ ನನಗೆ ಗೊತ್ತಿರಲ್ಲ, ಅದು ಗೊತ್ತಾ ನಿನಗೆ? ಟೀ ಮಾಡ್ತಾರೆ ಟೀ, ಈ ನಾಯಿ ಸೂಸು ಮಾಡ್ದಂಗೆ ಇರ್ತೈತೆ, ಈ ನಾಯಿ ಸೂಸು ಮಾಡ್ದಂಗೆ ಇರ್ತೈತೆ. ಈ ನಾನು ಬಾಡಿನ ಮೇಂಟೈನ್ ಮಾಡೋದು ಹೆಂಗೆ ಮಾಡೋಕ್ಕಾಗತ್ತೆ? ಬರಲಿ ಅವಳು ಇವತ್ತು, ಎರಡ ಡಿಸೈಡ್ ಆಗಬೇಕು, ಒಂದು ಅವಳು ಇರಬೇಕು, ಇಲ್ಲ ನಾನು ಇರಬೇಕು.
ನಿಶು,
ನಿಮ್ಮಮ್ಮ ನಿಮ್ಮಮ್ಮ ಬರ್ತಾಳೆ.
ಏನೋ ನನ್ನ ಬಗ್ಗೆ ಜೋರ ಜೋರ ಮಾತಾಡ್ತಾ ಇದ್ದೆ.
ಏಯ್ ಏನಿಲ್ಲ, ಅವಳು ಕೇಳಿದೆ ಎಲ್ಲೋಗಳ ಅಂತಂದು, ಅಂಗಡಿಗೆ ಹೋಗಳ ಅಂದು. ನಾನಂದೆ ಅಲ್ಲಮ್ಮ ಅಷ್ಟೊಂದು ಬಿಸಿಲು, ಒಂದು ಛತ್ರಿ ಕೊಟ್ಕೊಸಲ್ಲ ಅಮ್ಮಗ ಅಂತಂದೆ ಅಷ್ಟೇ, ಬೇರೆ ಏನೂ ಹೇಳಿಲ್ಲ ಅಷ್ಟೇ.
ಹೌದಾ?
ಹ್ಞೂ
ಸರಿ. ಕಾಫಿ ಮಾಡ್ಲಾ ರೀ?
ಹ್ಞೂ ಹ್ಞೂ, ಸರಿ ಸರಿ, ಮಾಡ್ಕೊ ಮಾಡ್ಕೊ ಮಾಡ್ಕೊ. ಹಾಂ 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 ಏನು ಕಾಫಿ ಮಾಡ್ತೀಯಮ್ಮ ನೀನು? ಅಬ್ಬಾ, ಈ ಕಾಫಿ ಅದೆಲ್ಲ ಅಮೃತ ಅಮೃತ, ಕುಡಿಯೋಕ್ಕೆ ಅದೃಷ್ಟ ಮಾಡಿರ್ಬೇಕು. ಆಹಾ ಆಹಾ ಆಹಾ. ಯಾರು ಮಾಡೋದು ಕಳಿಸಿದ್ದೀನಿ ಕಾಫಿ ಇದು ಸಿಕ್ಕಾಪಟ್ಟೆ ಸೂಪರ್ ಆಗೈತಿ. ಎಲ್ಲೆಲ್ಲೂ ಕುಡ್ದು ಲೈಫಲ್ಲೇ ಕುಡ್ದು ಅಂಥ ಕಾಫಿ ಇದು. ನಮ್ಮ ಅಡುಗೆ ಮಾಡ್ತಾರೆ, ಅಡುಗೆ ಜೀವ ತುಂಬುತ್ತೆ, ದೇಹಕ್ಕೆ ಜೀವ ತುಂಬುತ್ತೆ. ಅನ್ನ ರಸಮ್ ಅನ್ನ ಸಾರು ಮಾಡ್ತಾಳೆ. ಅಯ್ಯೋ ಮಗ, ಅದೃಷ್ಟ ಮಾಡಿಬಿಡ್ತೀನಿ ನಾನು, ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿಬಿಟ್ಟಿದ್ದೀನಿ.
ಇವತ್ತೇನು ಅಡುಗೆ ಮಾಡ್ತೀವಿ ಗೊತ್ತಂದರೆ ಅನ್ನ ತಳ್ಳನ್ ಸಾರು ಮಾಡ್ತೀಯಲ್ಲ, ಬೇಳೆ ಸಾರು, ಬೇಳೆ ಹಾಂ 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 ಹಾಂ, ಅದು ಮಾಡು.
ರಸಮ್ ರೀ.
ಹಾಂ, ಏ ಸಿಕ್ಕಾಪಟ್ಟೆ.
ಚೆನ್ನಾಗಿತ್ತಲ್ಲ ರೀ ಅದು?
ಅದಕ್ಕೊಂದು ಎರಡು ಮೂರು ನಾಲ್ಕು ಹಪ್ಪಳ ಮಾಡು.
ಹಾಂ.
ಒಂದು, ಎರಡು, ನಾಲ್ಕು.
ಸಾಕಾ?
ಹಾಂ, ಹೋಗಮ್ಮ, ಹಪ್ಪಳ ಮಾಡೋಗಮ್ಮ.
ಸರಿ.
ಕಾಫಿ ಅದು ಕಾಫಿ ಏನೋ ಕಥ.
ಅವಾಗಲೇ ಭಾಳ ದೊಡ್ಡದಾಗಿ ಹಾರಾಡ್ತಿದ್ದೆ, ಇವಾಗೇನು?
ನಿಮ್ಮ ಅವ್ವ ಇಲ್ದಾಗ ಪವರ್ ಪವರ್ ಬರ್ತೈತಿ, ನಿಮ್ಮ ಅವ್ವ ಬಂದಷ್ಟೇ ಪವರ್ ಹೋಗ್ಬಿಡ್ತೈತಿ. ಅದು ಹೇಳಲ್ಲೇನಪ್ಪ ಗಾದೆ ಮಾತು, ಸಾವಿರ ಕುದುರೆ ಸರ್ದಾರ ಅದು ಹೆಂಡ್ತಿ ಮುಂದೆ ಗುಲಾಮ ಅಂತಾರಲ್ಲ, ಹಂಗೆ ನಾನು ಹೆಂಡ್ತಿನಿಲ್ಲ, ಕುದುರೆನೂ ಇಲ್ಲ.
ಥು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.